ಚನ್ನಗಿರಿ ಮಕ್ಕಳ ಭವಿಷ್ಯವನ್ನ ಕಟ್ಟಿಕೊಡೋದು ನಮ್ಮ ಕರ್ತವ್ಯ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವುದೇ ಕಾಂಗ್ರೆಸ್ ಸರ್ಕಾರದ ಗುರಿ ಹೀಗಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಘೋಷಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂವತ್ತೈದು ವರ್ಷಗಳ ಹಿಂದೆ ಮುಖ್ಯಮಂತ್ರಿಯಾಗಿದ್ದ ಬಂಗಾರಪ್ಪ ಅವರ ಶೈಲಿಯಲ್ಲೇ ಇಂದು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಕಾರಕ ಹೆಜ್ಜೆಗಳನ್ನು ಕಾಂಗ್ರೆಸ್ ಸರ್ಕಾರ ಇಡುತ್ತಿದೆ ಎಂದು ಹೇಳಿದರು. ಹಿಂದಿನ ಕಾಂಗ್ರೆಸ್ ಸರ್ಕಾರವೇ ಮಧ್ಯಾಹ್ನ ಬಿಸಿಯೂಟ ಯೋಜನೆ, ಮಕ್ಕಳಿಗೆ ಒಂದು ರೂಪಾಯಿ ಸಹಾಯ, ರೈತರಿಗೆ ಉಚಿತ ಪಂಪ್ಸೆಟ್ ನೀಡಿದ ಸ್ಮರಣೆ ಮೂಡಿಸಿದ್ರು. ಆದರೆ ಕೆಲವು ಸರ್ಕಾರಗಳು ಒಂದು ಮೊಟ್ಟೆ ಕೊಡಲು ಖಜಾನೆ ಖಾಲಿ ಇದೆ ಎಂದು ಹೇಳಿದ ಸಂಗತಿ ಇಂದು ಜನತೆಗೆ ನೆನಪಾಗಿದೆ. ಆದರೆ ಇಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದರಿಂದ ಎಂಟನೇ ತರಗತಿಯವರೆಗೆ ಮಕ್ಕಳಿಗೆ ವಾರದಲ್ಲಿ ಎರಡು ಮೊಟ್ಟೆ, ಒಂಬತ್ತು ಮತ್ತು ಹತ್ತನೇ ತರಗತಿ ಮಕ್ಕಳಿಗೆ ಅಜೀಂ ಪ್ರೇಮ್ ಜಿ ಫೌಂಡೇಶನ್ ಮೂಲಕ ಪೋಷಕಾಂಶ ನೀಡಲಾಗುತ್ತಿದೆ. ಮುಂದಿನ ದಿನದಲ್ಲಿ ಹದಿಮೂರು ಸಾವಿರ ಶಿಕ್ಷಕರನ್ನ ಸರ್ಕಾರಿ ಶಾಲೆಗಳಿಗೆ ಹಾಗೂ ಐದು ಸಾವಿರ ಶಿಕ್ಷಕರನ್ನ ಅನುದಾನಿತ ಶಾಲೆಗಳಿಗೆ ನೇಮಕ ಮಾಡಲಾಗುತ್ತಿದೆ ಎಂದು ಬಂಗಾರಪ್ಪ ಹೇಳಿದರು. ಅದೇ ರೀತಿ ಮೂರು ಸಾವಿರದ ಇನ್ನೂರು ಕೋಟಿ ವೆಚ್ಚದಲ್ಲಿ ಎಂಟುನೂರು ಕೆಪಿಎಸ್ ಶಾಲೆಗಳ ಸ್ಥಾಪನೆ, ಪ್ರತಿಯೊಂದಕ್ಕೂ ನಾಲ್ಕು ಕೋಟಿ ಅನುದಾನ, ಹದಿನಾಲ್ಕು ವರ್ಷಗಳ ಕಾಲ ಉಚಿತ ಶಿಕ್ಷಣ, ಊಟ ವಸತಿ ವ್ಯವಸ್ಥೆ, ಐದು ಸಾವಿರ ಎಲ್ಕೆಜಿ ತರಗತಿ, ನಾಲ್ಕು ಸಾವಿರ ದ್ವಿಭಾಷಾ ಶಾಲೆಗಳು ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಸಾವಿರದ ಇನ್ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಶಿಕ್ಷಣ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ ಎಂದು ವಿವರಿಸಿದರು. ಕಾಂಗ್ರೆಸ್ ಸರ್ಕಾರ ಜನಪರ ಗುಣಮಟ್ಟದ ಶಿಕ್ಷಣಕ್ಕೆ ನಾವು ಸಂಪೂರ್ಣ ಬದ್ಧ ಎಂದು ಸಚಿವರು ಪುನರುಚ್ಚರಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಶಾಸಕ ಬಸವರಾಜ್ ವಿ ಶಿವಗಂಗಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ ಜಯಪ್ಪ, ಕಸಪಾ ಅಧ್ಯಕ್ಷ ಮಧುಕುಮಾರ್ ಬಿಎಲ್ ಹಾಗೂ ಪಕ್ಷದ ಮುಖಂಡರಾದ ಅಮಾನಲ್ಲಾ ಖಾನ್, ಜಿತೇಂದ್ರ, ಲಿಂಗರಾಜು ಮುಗಳಿಹಳ್ಳಿ, ಕಿರಣ್, ಗಿರೀಶ್ ಮುದಿಗೆರೆ, ಗೋಪಿ, ಅಜಯ್, ಸಂಜು ಮುಂತಾದವರು ಹಾಜರಿದ್ದರು. ವರದಿ ದೇವರಾಜ್ ಕೆ ನುಲಿಹಲ್ಕರು.
ವಿಶೇಷವಾಗಿ ಗೌರವವನ್ನು ಕೊಡ್ತಾ ಭಾಳ ಸಂತೋಷ ಆಗ್ತದೆ. ನಾನು ಮುಂಚೆನೂ ಕೂಡ ಒಂದು ಎರಡು ಮೂರು ಕಾರ್ಯಕ್ರಮ ಮಾಡಿದ್ವಿ, ಆದರೆ ಮಾಧ್ಯಮದವ್ರನ್ನ ಭೇಟಿ ಮಾಡ್ತಕ್ಕಂಥ ಅವಕಾಶಗಳು ಮಾನ್ಯ ಸ್ನೇಹಿತರು, ನಮಗೆ ಭಾಳ ಆತ್ಮೀಯರು ಆಗಿರ್ತಕ್ಕಂಥ ಬಸವರಾಜ್ ಅವರ, ಶಿವಗಂಗಾ ಅವರ ಜೊತೆಗೆ, ಯಾಕೆಂದರೆ ನಾವೆಲ್ಲ ಭಾಳ ಒಂಥರ ಬ್ರದರ್ಸ್ ಥರ ಇರ್ತೀವಿ ಯಾವತ್ತೂ ಕೂಡ. ಅವ್ರ ಬಗ್ಗೆ ಭಾಳ ಅಭಿಮಾನ. ಮತ್ತು ಯಾಕೆ ಭಾಳ ಅವ್ರ ಬಗ್ಗೆ ವಿಶೇಷವಾಗಿ ಆಸಕ್ತಿ ಅಂತ ಹೇಳಿದರೆ, ಸ್ವಲ್ಪ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾರೆ ಅವರು. ಹೆಚ್ಚು ಅನುದಾನ ಮತ್ತು ಅವ್ರಿಗೇನಾದ್ರು ಗ್ರ್ಯಾಂಟ್ಸ್ ಎಲ್ಲ ಬಂದಾಗ ನಾವು ಕೊಡ್ತಕ್ಕಂಥದ್ರ ಜೊತೆಗೆ ಅವರು ಸ್ವಲ್ಪ ವೈಯಕ್ತಿಕವಾಗಿ ಶಿಕ್ಷಣದ ಬಗ್ಗೆ ಆಸಕ್ತಿಯನ್ನು ಮುಂಚೆಯಿಂದನೂ ಕೂಡ ತೋರಿಸ್ಕೊಂಡು ಬಂದಿದ್ದಾರೆ. ಯಾವಾಗ ನಾನು ಮಂತ್ರಿ ಆದೆ ಆವಾಗಲಿಂದನೂ ಕೂಡ ಅದಕ್ಕೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನನ್ನ ಕ್ಷೇತ್ರಕ್ಕಿಂತಲೂ ಹೆಚ್ಚು ಜವಾಬ್ದಾರಿಯನ್ನು ಚನ್ನಗಿರಿಗೆ ತಗೊಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮಕ್ಕಳ ಭವಿಷ್ಯ ಅದು ಸೃಷ್ಟಿ ಮಾಡೋದಕ್ಕೆ ಯಾರು ಜನಪ್ರತಿನಿಧಿಗಳು ಮುಂದೆ ಬಂದಾಗ ಅದೇ ಸರ್ಕಾರದವರು ಕೂಡ ಸಹಕಾರ ಮಾಡಬೇಕಾಗತ್ತೆ. ಯಾಕೆಂದರೆ ನಮ್ಮ ಮಕ್ಕಳು ಅವರು, ಅವರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು, ಹಿರಿಯರು ಎಲ್ಲರೂ ಇದ್ದಾರೆ, ಮತ್ತು ನಮ್ಮ ಅಧಿಕಾರಿ ವರ್ಗದವರು ಕೂಡ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಕಾರ್ಯಕ್ರಮವನ್ನು ಟೀಚರ್ಸ್ ಡೇನ ಇಟ್ಕೊಂಡಿದ್ದೀರಾ, ಟೀಚರ್ಸ್ ಡೇ ಪ್ಲಸ್ ಗುರುಭವನ, ಗುರುಭವನ ಮತ್ತು ಟೀಚರ್ಸ್ ಡೇ ಅಂಗವಾಗಿ ಕಾರ್ಯಕ್ರಮ ಎರಡು ಸ ಸೆಪ್ಟೆಂಬರ್ ಐದನೇ ತಾರೀಕು ಇರ್ತದೆ ಯೂಶ್ವಲಿ. ಆದರೆ ನಾವು ವಿಶೇಷವಾಗಿ ಮಾಡಬೇಕು ಅಂಥೇಳಿ ಭಾಳ ಅವರು ಆಸಕ್ತಿಯಿಂದ ಅವತ್ತು ಹೇಳಿದರು. ಇಲ್ಲ ನಾನೇ ಬರ್ತೀನಿ ಅಂಥೇಳಿ ನಾನು ಹೇಳಿದ್ದೆ. ಆ ಅಂಗ ಆ ನಿಟ್ಟಿನ ಮೇಲೆ ಬಂದಿರತಕ್ಕಂಥದ್ದು. ಮತ್ತು ಅಧಿಕಾರಿ ವರ್ಗದವ್ರ ಜೊತೆಗೆ ಕೆಲವು ಚರ್ಚೆಗಳನ್ನು ಮಾಡಿ ಈ ಕಡೆ ಭಾಗದ ನನ್ನ ಇಲಾಖೆಯ ಒಂದು ಕೆಲಸ ಕಾರ್ಯಗಳನ್ನು ನಾವು ಒತ್ತು ಕೊಡ್ತಕ್ಕಂಥದ್ದನ್ನು ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಲೆಗಳಲ್ಲೂ ಕೂಡ ನಾವು ಸಾಕಷ್ಟು ಕೊಟ್ಟು ಇನ್ನೂ ಸ್ವಲ್ಪ ಡಿಮ್ಯಾಂಡು ಇದೆ. ಮೊನ್ನೆ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದೀನಿ, ಆಯಿತು ಶುರು ಮಾಡೋಣ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಕೆ ಪಿ ಎಸ್ ಶಾಲೆಗಳನ್ನು ಹೆಚ್ಚು ಬಸವರಾಜ್ ಅವರು ಕೇಳಿದ್ದಾರೆ. ಅದು ಇಡೀ ರಾಜ್ಯದಲ್ಲೂ ಕೂಡ ನಮ್ಮ ಬಜೆಟಲ್ಲಿ ಇದ್ದಿದ್ದು ಐನೂರು, ಆದರೆ ಮೊನ್ನೆ ಕ್ಯಾಬಿನೆಟಲ್ಲಿ ಈ ಎರಡು ಕ್ಯಾಬಿನೆಟ್ ಹಿಂದೆ ಕ್ಯಾಬಿನೆಟಲ್ಲಿ ಕ್ಲಿಯರ್ ಮಾಡಿಸಿದ್ದು ಎಂಟುನೂರು ಕೆ ಪಿ ಎಸ್ ಶಾಲೆಗಳನ್ನು ಮೂರು ಸಾವಿರದ ಇನ್ನೂರು ಕೋಟಿಯಲ್ಲಿ ಈಗ ಕ್ಲಿಯರ್ ಮಾಡಿಸಿ ಈಗೆಲ್ಲದೂ ಕೂಡ ಅವರಿಗೆ ಕೆ ಪಿ ಎಸ್ ಶಾಲೆಗಳನ್ನು ಕೊಡ್ತಕ್ಕಂಥದ್ದು. ಯಾಕೆಂದರೆ ಆ್ಯಾವ್ರೇಜ್ ಒಂದು ನಾಲ್ಕು ಕೋಟಿ ಬರುತ್ತೆ ಒಂದೊಂದು ಕೆ ಪಿ ಎಸ್ ಶಾಲೆಗೆ, ಒಂದು ಎರಡು ಬರ್ಬೋದು, ಒಂದು ಆರು ಬರ್ಬೋದು, ಆ್ಯಾವ್ರೇಜ್ ನಾಲ್ಕು ಬರ್ತದೆ. ಅದು ಎಲ್ಲ ಇಡೀ ರಾಜ್ಯದಲ್ಲಿ ಕೆ ಪಿ ಎಸ್ ಶಾಲೆ ಅಂದರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ. ಸಾವಿರದ ಇನ್ನೂರವರೆಗೂ ಕೂಡ ಮಕ್ಕಳ ಸಂಖ್ಯೆ ಸೇರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ. ಅವಾಗ ಏನಾಗ್ತದೆ, ಈ ಚಿಕ್ಕ ಪುಟ್ಟ ಶಾಲೆಗಳು ಏನಾದ್ರು ಇದ್ದರೆ ಒಳ್ಳೆ ಶಾಲೆಗೆ ಬಂದು ಓದ್ತಕ್ಕಂಥದ್ದು, ಮತ್ತು ಟ್ರಾನ್ಸ್ಪೋರ್ಟೇಷನು ಕೊಡ್ತೀವಿ ನಾವು ಅವರಿಗೆ. L K G U K ಜಿಯಿಂದ P U C second second year P U ಸಿವರೆಗೂ ಇರ್ತದೆ. ಅಂದರೆ ಹದಿನಾಲ್ಕು ವರ್ಷ ಮಕ್ಕಳಿಗೆ ನೀವು ಶಾಲೆಗೆ ಸೇರಿಸ್ಬಿಟ್ರೆ ತಲೆನೋವೇ ಇಲ್ಲ ತಂದೆ ತಾಯಿಯವ್ರಿಗೆ. ಆರಾಮಾಗಿ ಊಟ, ಬಟ್ಟೆ, ಅವರಿಗೆ ಶೂಸು, ಸಾಕ್ಸು, ಬುಕ್ಸು, ಬೆಳಗ್ಗೆ ಹಾಲು, ಮಧ್ಯಾಹ್ನದ ಊಟ, ಬೇಕಾದ್ರೆ ಸ್ಪೆಷಲ್ ಕ್ಲಾಸ್ ತೊಗೋಬೇಕಂದ್ರೆ ಈಗ ಎರಡು ವರ್ಷದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ ಒಂದನೇ ತಾರೀಕು free current for all government schools, ಯಾವ್ದಾದ್ರು ಸರ್ಕಾರಿ ಶಾಲೆಗಳಿದ್ದಾವೆ ಅವರಿಗೆಲ್ಲರಿಗೂ ಕೂಡ ಫ್ರೀ ಕರೆಂಟ್ ಕೊಡಬೇಕು ಅಂದಮೇಲೆ ಅದೇ ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದೆ.
ಏನು ಕಾಪಿ ಹೊಡಿತಾ ಇದ್ರು ಜಾಸ್ತಿ, ಗೊತ್ತಾಯ್ತಲ್ಲ? ಅವಾಗ ಬಿತ್ತು ರಿಸಲ್ಟು. ಅದಾದಮೇಲೆ ಒಂದೇ ವರ್ಷದೊಳಗೆ ಇದೇ ಟೀಚರ್ಸು ಅವ್ರಿಗೆ ಮೂರು ಎಕ್ಸಾಮ್ ಅವಕಾಶ ಕೊಟ್ಟು ಬಿ ಅವರು ಎಷ್ಟು ಜನರ ಮಕ್ಕಳು ಪಾಸ್ ಆದ್ರಿ S S L C second and third exam?
ಮೂರು ಎಕ್ಸಾಮ್ ಸೇರಿ ಏಯ್ಟಿ ಫೈವ್.
ಹಾಂ, ಏಯ್ಟಿ ಫೈವ್. ಸಿದ್ದರಾಮಯ್ಯ ಸಾಹೇಬರು ನಮಗೆ ಸೆವೆಂಟಿ ಫೈವ್ ಟಾರ್ಗೆಟ್ ಕೊಟ್ಟರು. ಹೋದ ಸತಿ ಎಲ್ಲ ಬಂದು ಸಿಕ್ಸ್ಟಿ ಸಿಕ್ಸ್ಟಿ ತ್ರೀಗೆ ಬಂದು ಕೂತ್ಕೊಂಡಿದ್ರು ಎಲ್ಲ. ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಅದೇ ಮಕ್ಕಳು ಇಪ್ಪತ್ತು ಇಪ್ಪತ್ತೈದು ದಿವಸದೊಳಗೆ ಅದೇ ಟೀಚರು ಅದೇ ಶಾಲೆ ಕಾಪಿ ಹೊಡಿದೆ ಈಗ ಪಾಸಾಗಿ ಇಷ್ಟೊಂದು ಪರ್ಸೆಂಟೇಜ್ ತೆಗೆದಿರೋದು ನಮ್ಮ ಸಾಧನೆ ಅಂತ ಹೇಳಿ ಹೇಳ್ಕೊಳ್ಳಿಕ್ಕೆ ನಮಗೆ ಖುಷಿ ಆಗ್ತದೆ. ಹೇಳಿದರು ವಿರೋಧ ಪಕ್ಷದವರು ಭಾಳ ಟೀಕಾ ಟಿಪ್ಪಣಿ ಮಾಡಿದರು ನನಗೆ. ನನ್ನ ಹೇರ್ ಸ್ಟೈಲ್ ಬಗ್ಗೆ ಮಾಡ್ತಾರೆ, ನನ್ನ ಕನ್ನಡದ ಬಗ್ಗೆ ಮಾತಾಡ್ತಾರೆ. ನಾನು ಈಗ ಯಾವ ಭಾಷೆಯಲ್ಲಿ ಮಾತಾಡ್ತಿದ್ರು ನನಗಂತೂ ಗೊತ್ತಿಲ್ಲ, ನಿಮಗೆ ಅರ್ಥ ಆಗತ್ತಾ ಇಲ್ಲ ಕನ್ನಡ ಆಗತ್ತಾ? ಓಕೆ, ಏನಾದ್ರು ಬೇರೆ ಭಾಷೆಯಲ್ಲಿ ಏನಾದ್ರು ಮಾತಾಡಿದ್ರೆ ಹೇಳ್ಬಿಡ್ರಿ, ಇಮಿಡಿಯೇಟಾಗಿ ಸರಿ ಮಾಡ್ಕೊತೀನಿ. ಅದಕ್ಕೆ ಅಲ್ಲ, ಅವ್ರು ಮಾತಾಡ್ತಾರೆ, ಆದರೆ ಅವರು ಇಂಥ ಕಾಪಿ ಹೊಡೆಯೋದು ನಿಲ್ಲಿಸೋದು, ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡೋದು, ಸ್ಪೆಷಲ್ ಕ್ಲಾಸ್ ತೊಗೊಂಡು ಮಾಡಿದರು. ಬೆಳಗ್ಗೆ ಮೂರು ಗಂಟೆ ನಾಲ್ಕು ಗಂಟೆಗೆ ಮಕ್ಕಳಿಗೆ ಎಬ್ಬಿಸಿ ಗ್ರಾಮೀಣ ಭಾಗದಲ್ಲಿ ನಾನೇ ನೋಡಿದ್ದೀನಿ. ಫ್ರೀ ಕರೆಂಟ್ ಕೊಟ್ಟ ತಕ್ಷಣ ಫ್ರೀ ಆಯ್ತಲ್ಲ, ಸೊ ಸಾಯಂಕಾಲ ಅದೇ ಟೀಚರ್ಸು ಸ್ಪೆಷಲ್, ಯಾಕೆಂದರೆ ಅವ್ರಿಗೂ ಗೌರವ, ಓ ಟೀಚರ್ಸ್ ಎಲ್ಲ ಮಕ್ಕಳು ಫೇಲ್ ಆಗಿದ್ದಾರೆ, ನಾವು ಪಾಠ ಹೇಳ್ಕೊಡ್ಬೇಕು. ಕೆಲವು ಶಾಸಕರು ಇವರೆಲ್ಲ ಹೋಗಿ ಬಂಗಾರಪ್ಪಾಜಿಯವರು ಅವ್ರಿಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ತಾಲೂಕು ಜೆ ಎಚ್ ಪಟೇಲರು ಅವ್ರದ್ದೆಲ್ಲರ ಜೊತೆಗೆ ಸೋಷಿಯಲಿಸ್ಟ್ ಥಿಂಕಿಂಗ್ ಏನಿದೆ ಸಮಾನತೆ ಬಗ್ಗೆ, ಆ ಸೋಷಿಯಲಿಸ್ಟ್ ಥಿಂಕರ್ಸಲ್ಲಿ ಅದರಲ್ಲಿ ಜೆ ಎಚ್ ಪಟೇಲರು ಅವರೆಲ್ಲರೂ ಕೂಡ ನಾವು ಯಾವತ್ತೂ ಕೂಡ ಮರೆಯೋದಿಲ್ಲ. ಅವರೆಲ್ಲ ಒಟ್ಟಿಗೆ ನಮ್ಮ ತಂದೆಯವರೆಲ್ಲ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರೋದು. ಮತ್ತು ನಮ್ಮ ತಂದೆಯವರಿಗೆ ಮುಂಚೆ ಇಲ್ಲೆಲ್ಲ ಮತ ಹಾಕಿ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅವಾಗ ಸೇರಿದಾಗ, ನಮ್ಮ ಜಿಲ್ಲೆಗೆ ಸೇರಿದಾಗ ಅತಿ ಹೆಚ್ಚು ರೈತರು ಇಲ್ಲಿ ಹೈಯೆಸ್ಟು ಪಂಪ್ಸೆಟ್ಟು ಇವತ್ತು ಕೂಡ ಇಡೀ ರಾಜ್ಯದಲ್ಲಿ ಯಾರಾದರೂ ಅಫ್ಕೋರ್ಸ್ ಎಲ್ಲ ಕಡೆನೂ ಇದೆ, ಆದರೆ ಚನ್ನಗಿರಿಯಲ್ಲಿ ಈ ಕಡೆ ಭಾಗದಲ್ಲಿ ರೈತರು ನಮ್ಮ ತಂದೆಯವ್ರು ಮರೆಯೋದೇ ಇಲ್ಲ. ಯಾಕೆಂದರೆ ತಂದೆಯವರು ಮತ್ತು ಕಾಂಗ್ರೆಸ್ ಪಕ್ಷ ಯಾವುದೇ ಕಾರ್ಯಕ್ರಮ ಕೊಟ್ಟರು ಈ ಥರ ಇರ್ತಾರೆ. ಮೂವತ್ತೈದು ವರ್ಷ ಆಯಿತು ಈ ಕಾರ್ಯಕ್ರಮ ಅನುಷ್ಠಾನ ಆಗಿ. ಬಂಗಾರಪ್ಪಾಜಿಯವರು ಐವತ್ತು ಮೂವತ್ತೈದು ವರ್ಷದ ಹಿಂದೆ ಏನು ಅವರು ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಶ್ರಯ, ಆರಾಧನಾ, ಗ್ರಾಮೀಣ ಕೃಪಾಂಕ ಇದೆಲ್ಲದೂ ಕೂಡ ಶುಶ್ ಶುಶ್ರೂಷ ಸಾಕಷ್ಟು ಅಕ್ಷರ ತುಂಗ ಅಂತ ಹೇಳಿ ಬಾ ಸಾಕಷ್ಟು ಇವತ್ತೇನಾದ್ರು ಮಿಡ್ ಡೇ ಮೀಲ್ಸ್ ಇದೆ ಅಂತ ಹೇಳಿದರೆ ಬಂಗಾರಪ್ಪಾಜಿಯವರು ಅವಾಗ ನಾನು ನಿಮ್ಗೆ ಹೇಳಿದ್ದೆ ಬಸವರಾಜ್ ಅವರೇ, ಯಾಕೆಂದರೆ ನಂದೇ ಇಲಾಖೆ ಇರೋದ್ರಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾದರು. ಯಾಕೆಂದರೆ ಗಂಡ ಹೆಂಡತಿ ಗದ್ದೆಗೆ ಹೋಗೋರು, ಅಲ್ಲೇ ಮಗುನ ಒಂದು ಸೀರೆಯಲ್ಲಿ ಜೋಕಾಲಿ ಥರ ಮಾಡಿ ಅಲ್ಲಿ ಉಯ್ಯಾಲೆಗೆ ಬಿಟ್ಟು ಅದು ಮಗು ನಿದ್ದೆ ಮಾಡೋದು, ಇಲ್ಲಾಂದ್ರೆ ಅಲ್ಲಿ ಆಟ ಆಡ್ಕಿಂತ ಇರೋದು, ಗಂಡ ಹೆಂಡತಿ ಹೊಲದಲ್ಲಿ ಕೆಲಸ ಮಾಡೋರು. ಆವಾಗ ನಮ್ಮ ತಂದೆಯವರು ಯಾವ ಯಾವ ಮಕ್ಕಳು, ಯಾಕೆಂದರೆ ವಂಚಿತರಾಗಬಾರ್ದು ಮಕ್ಕಳು, ಎಲ್ಲ ಮಕ್ಕಳಿಗೂ ಟ್ಯಾಲೆಂಟ್ ಇರ್ತದೆ, ಆ ವ್ಯವಸ್ಥೆ ಕೊಡಬೇಕು, ಅದು ಸರ್ಕಾರದ ಕರ್ತವ್ಯ. ಆ ಟೈಮಲ್ಲಿ ಯಾರ್ಯಾರು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸ್ತೀರಿ ಅವರಿಗೆ ಒಂದು ರೂಪಾಯಿ ಸ್ಟೈಫಂಡ್ ಕೊಡ್ತಕ್ಕಂಥದ್ದನ್ನು ಮಾಡಿದರು. ಅದೇ ಎರಡು ಸಾವಿರದ ಎರಡರಲ್ಲಿ ಅನಿಸುತ್ತೆ, ಇಲ್ಲ ಎರಡು ಸಾವಿರದ ಒಂದರಲ್ಲಿ ಮಾನ್ಯ ಎಸ್ ಎಂ ಕೃಷ್ಣ ಅವರು ಅದನ್ನು ಮಿಡ್ ಡೇ ಮೀಲ್ ಅಂತ ಹೇಳಿ ಕನ್ವರ್ಟ್ ಮಾಡ್ತಾರೆ. ಅದೇ ಇವಾಗೆಲ್ಲ ನಾವೆಲ್ಲ ಭಾಳ ಒಳ್ಳೆ ವ್ಯವಸ್ಥೆಯಲ್ಲಿ ಈ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ, ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಬೆಳಗ್ಗೆ ಹಾಲು. ಬಿ ಜೆ ಪಿಯವರಿಗೆ ನಮ್ಮಲ್ಲಿ ಬಜೆಟ್ ಇಲ್ಲ ಅಂದರು, ನಮ್ಮೆಲ್ಲ ಖಜಾನೆ ಖಾಲಿ ಆಗಿಬಿಟ್ಟಿದೆ ಅಂದರು. ಅದೇ ಖಜ ಖಾಲಿ ಖಜಾನೆಯಿಂದ ಈಗ ವಾರದಲ್ಲಿ ಮೂರು ದಿವಸ ಬೆಳಗ್ಗೆ ಹಾಲು ಮತ್ತು ಅದೇನು ರಾಗಿ ಮಾಲ್ಟ್ ಕೊಡೋದನ್ನ ಇನ್ನೂ ಮೂರು ದಿವಸ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು. ನಮ್ಮ ಖಜಾನೆ ಖಾಲಿ ಅಂದರು. ಅವ್ರ ಟೈಮಲ್ಲಿ ಫುಲ್ ಇದ್ದಾಗ ಬರೀ ಒಂದೇ ಮೊಟ್ಟೆ ಕೊಡೋರು. ಈ ಬಿ ಜೆ ಪಿಯವ್ರ ಸ್ವಾರ್ಥಿಗಳು, ಅವ್ರೇನು ಮಾಡೋರು, ಒಂದೇ ಕೊಡೋರು. ನಾವೇನು ಮಾಡಿದ್ವಿ, ಎರಡು ಕೊಟ್ವಿ. ಎರಡರ ಜೊತೆಗೆ ನಾವು ಎಂಟನೇ ಕ್ಲಾಸ್ವರೆಗೂ ಮಾತ್ರ ಕೊಡೋರು ಅವರು, ನಾವು ಹತ್ತನೇ ಕ್ಲಾಸ್ವರೆಗೂ ಮಾನ್ಯ ಸಿದ್ದರಾಮಯ್ಯ ಕೊಟ್ಟು ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿಂದ ಇವತ್ತು ಸಾವಿರದ ಐನೂರ ತೊಂಬತ್ತೊಂದು ಕೋಟಿ ಮಕ್ಕಳಿಗೆ ಪೌಷ್ಟಿಕತೆಗೆ, ಅದಕ್ಕೆ ಎ ಪಿ ಎಫ್ ಅಂತ ಹೇಳ್ತಾರೆ, ಅಜೀಂ ಪ್ರೇಮ್ಜಿ ಫೌಂಡೇಶನಿಂದ ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ವಿ.
ಅಜೀಂ ಪ್ರೇಮ್ಜಿ ಫೌಂಡೇಶನ್.
ಮತ್ತು ಶಿಕ್ಷಕರ ನೇಮಕಾತಿ ಹೋದ ಸತಿನೂ ಕೂಡ ನೀವು ಪ್ರಶ್ನೆಯನ್ನು ಮಾಡಿದ್ರಿ. ನಾ ಹೇಳಿದ್ದೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಬಂದು ಇಮಿಡಿಯೇಟಾಗಿ ನಾವು ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತೀವಿ ಅಂಥೇಳಿ ಸುಮಾರು ಹದಿನೆಂಟು ಸಾವಿರ ಅನುದಾನಿತ ಶಾಲೆನೂ ಸೇರಿ ಸುಮಾರು ಹದಿನೆಂಟು ಸಾವಿರ ಶಿಕ್ಷಕರನ್ನು ನೇಮಕಾತಿ, ಹದಿಮೂರು ಸಾವಿರ ಚಿಲ್ಲರೆ ಸರ್ಕಾರದಲ್ಲಿ, ಇನ್ನು ಐದು ಸಾವಿರ ಅನುದಾನಿತ ಶಾಲೆಯಲ್ಲಿ ನಾವು ಮಾಡಿದ್ದು. ಹಿಂದಿನ ಸರ್ಕಾರದವ್ರು ಬರೀ ಮೂರುವರೆ ನಾಲ್ಕು ವರ್ಷಕ್ಕೆ ಮೂರುವರೆ ವರ್ಷಕ್ಕೆ ಅವ್ರು ಮಾಡಿದ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಅಷ್ಟೇ ಮಾಡಿದ್ರು. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಹತ್ತು ವರ್ಷದೊಳಗೆ ಮೋಸ್ಟ್ಲಿ ನಿಮ್ಮ ಜಿಲ್ಲೆಯಲ್ಲೂ ಕೂಡ ನಿಮ್ಮ ತಾಲೂಕಲ್ಲೆಲ್ಲ ಇದ್ದಾರೆ ಹೊಸ ಟೀಚರ್ಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ನೋಟಿಫಿಕೇಷನ್ ಆಯಿತು, ಅದರೊಳಗೆ ಹದಿಮೂರು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿ ಇಡೀ ರಾಜ್ಯದಲ್ಲಿ ಇವಾಗ ಆಗಲೇ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಆ ವ್ಯವಸ್ಥೆನೂ ಕೂಡ ಚೆನ್ನಾಗಿ ನಡೀತಾ ಇದೆ. ಸೊ ಇವಾಗೆಲ್ಲ ಏನಾಗ್ತಾ ಇದೆ, ಈ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಮಕ್ಕಳಿರೋದನ್ನ ಈ ದೊಡ್ಡ ದೊಡ್ಡ ಕೆ ಪಿ ಎಸ್ಗೆ ಮರ್ಜ್ ಮಾಡಿ ಅಂತಾರೆ. ನಾನು ಹೇಳಿದೆ, ನೋಡಪ್ಪ, ಯಾವುದೇ ಶಾಲೆ ನನ್ನ ಕಡೆಯಿಂದ ನಾನು ಕ್ಲೋಸ್ ಮಾಡಲ್ಲ, ನೀವು ಎಸ್ ಡಿ ಎಮ್ ಸಿ ಅವರು ಎಲ್ಲರೂ ತೀರ್ಮಾನ ತಗೊಂಡು, ಶಾಸಕರು ಅವರೆಲ್ಲ ತೀರ್ಮಾನ ತಗೊಂಡು ಒಂದು ದೊಡ್ಡ ಶಾಲೆಗೆ ನಾವು ಮರ್ಜ್ ಮಾಡ್ತೀವಿ ಅಂದರೆ ಆವಾಗ ನಿಮಗೆ ಬಿಟ್ಟಿರ್ತಕ್ಕಂಥದ್ದು ಕ್ವಾಲಿಟಿ ಆಫ್ ಎಜುಕೇಷನ್ ಬರ್ತದೆ, ಸಮಾನತೆ ಬರ್ತದೆ, ಜಾಸ್ತಿ ಮಕ್ಕಳಲ್ಲಿ ಓದಿದಾಗ ಕ್ವಾಲಿಟಿನೂ ಚೆನ್ನಾಗಿ ಬರ್ತದೆ. ಅದು ಯಾವತ್ತೂ ಕೂಡ ವಾತಾವರಣದಲ್ಲಿ ಬೆಳಿಬೇಕು, ಅದು ಸ್ವಲ್ಪ ಕಮ್ಮಿ. ಅದಕ್ಕೆ ಈ ಪ್ರೈವೇಟ್ ಶಾಲೆಗಳು ಇವೆಲ್ಲವೂ ಜಾಸ್ತಿ ಆಗಿರೋದು. ಈ ಸತಿ ಐದು ಸಾವಿರ L K G U K G, ನಾಲ್ಕು ಸಾವಿರ ದ್ವಿಭಾಷಾ ಈಗಾಗಲೇ ಚಾಲ್ತಿಯಲ್ಲಿದೆ. ಎಲ್ಲ ಮಕ್ಕಳು ದ್ವಿಭಾಷಾ ಶಾಲೆಗೆಲ್ಲ ಜಾಸ್ತಿ ಅಡ್ಮಿಷನ್ಸ್ ಆಗಿದೆ. ಏನು ನಾಲ್ಕು ಲಕ್ಷ ಮಕ್ಕಳು ವರ್ಷ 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 ನನ್ನ ಸರ್ಕಾರಿ ಶಾಲೆಯಿಂದ ಆಚೆ ಹೋಗ್ತಾ ಇದ್ರು. ಈಗ ಬರೀ ಉಮಾಪತಿಯವರ ನಮ್ಮ ಒ ಬಿ ಸಿ ನಮಗೆಲ್ಲ ಭಾಳ ವರ್ಕ್ ಮಾಡ್ತಾರೆ.
ಬರ್ರಿ ಮೇಡಮ್.
ನಮ್ಮ ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ನಮ್ಮನ್ನೆಲ್ಲ ಚೆಕ್ ಮಾಡ್ತಾರೆ ಸ್ವಲ್ಪ ಬರ್ರಿ. ಸೊ ಆ ಇದು ಈಗ ಎರಡು ಲಕ್ಷಕ್ಕೆ ಬಂದಿದೆ. ಸೊ ನನಗನ್ಸುತ್ತೆ ಇನ್ನೊಂದು ಎರಡು ವರ್ಷಕ್ಕೆ ಅದು ಬಂದು ನಿಂತು ಮತ್ತೆ ಗ್ರಾಫ್ ಮೇಲೆ ಹೋಗಬೇಕಾಗತ್ತೆ, ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಈ ಟೀಚರ್ಸ್ ಕೊರತೆ ಇಂಥದ್ದೆಲ್ಲವೂ ಕೂಡ ನಾವು ಸರಿ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ನಾನು ಹೆಚ್ಚು ಇದ್ರ ಬಗ್ಗೆ ನಾನೇನು ಮಾತಾಡೋದಕ್ಕೆ ಹೋಗಲ್ಲ. ಪೊಲಿಟಿಕಲ್ ಪ್ರಶ್ನೆ ಇರ್ತದೆ, ನನ್ನ ಇಲಾಖೆನೂ ಕೂಡ ಕೆಲವು ಪ್ರಶ್ನೆ ಇರುತ್ತೆ, ಏನಾದ್ರು ಇದ್ದರೆ ಹೇಳ್ತೀನಿ. ಇನ್ನು ಉಳ್ಕಿದ್ದು ನಾನು ಖುಷಿ ಇದೆ ಒಂದು ಹಂತಕ್ಕೆ.
ಒಂದು ಕ್ವಾಲಿಟಿ ಆಫ್ ಎಜುಕೇಷನ್ ಏನು ಕೊಡಬೇಕು ಮಕ್ಕಳಿಗೆ, ಗುಣಾತ್ಮಕ ಶಿಕ್ಷಣ ಕೊಡ್ತಕ್ಕಂಥದ್ದನ್ನು ಪ್ರಾಮಾಣಿಕವಾಗಿ ಮಾನ್ಯ ಸಿದ್ದರಾಮಯ್ಯವರು ಅವರ ಮೇಲುಸ್ತುವಾರಿ ಇಲ್ಲ, ಯಾಕೆಂದರೆ ಅವ್ರು ಪರ್ಸನಲಾಗಿ ನೋಡ್ತಾ ಇದ್ದಾರೆ ಒಂದು ಈ ಕಾಪಿ ಹೊಡಿಯೋದು ಇದ್ರದ್ದೆಲ್ಲದೂ ಕೂಡ. ಆಮೇಲೆ ವ್ಯವಸ್ಥೆನೂ ಕೂಡ ಭಾಳ ವರ್ಸ್ಟ್ ಇರೋದನ್ನ ಒಂದು ಹಂತಕ್ಕೆ ತಂದು ಚೆನ್ನಾಗಿ ಮಾಡ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಅವರ ಒಂದು ಸಹಕಾರನೂ ಕೂಡ. ಯಾಕೆಂದರೆ ಸುಮಾರು ಮೂವತ್ತೆಂಟು ಪರ್ಸೆಂಟ್ ಸರ್ಕಾರದಲ್ಲಿರ್ತಕ್ಕಂಥ ನೌಕರರು ಎಲ್ಲಿದ್ದಾರೆ ಅಂದರೆ ಅದು ನನ್ನ ಇಲಾಖೆ ಹೈಯೆಸ್ಟ್. ಮೊನ್ನೆ ಸಿ ಆ್ಯಂಡ್ ಆರ್ ಕೂಡ ನಾವು ಬದಲಾವಣೆಯನ್ನು ಮಾಡಿದ್ವಿ. ಸಿ ಆ್ಯಂಡ್ ಆರ್ದು ಭಾಳ ಈ ಡಿಮೋಷನ್ ಮಾಡಿಬಿಟ್ಟಿದ್ರು ಅಂತೇಳಿ ಭಾಳ ದೊಡ್ಡ ಹೋರಾಟ ಮಾಡಿದ್ವಿ. ಅದು ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ಪಾಸಾಗಿದೆ. ಅವ್ರ ಪರವಾಗಿ ತೀರ್ಮಾನಗಳು ಕೂಡ ಆಗಿರೋದ್ರಿಂದ I think ಇನ್ಮೇಲೆ ನಾವು ಸ್ವಲ್ಪ ಶಿಕ್ಷಣಕ್ಕೆ, ಆಮೇಲೆ ಈ ವರ್ಷ ಮತ್ತು ಮುಂದಿನ ವರ್ಷ ಗುಣಮಟ್ಟ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತೀವಿ. ಸೊ ತುಂಬ ಪ್ರೋಗ್ರಾಮ್ಸ್ ಅದನ್ನೆಲ್ಲ ಹಾಕಿದ್ದೀವಿ. ಸ್ಕಿಲ್ ಎಟ್ ಸ್ಕೂಲ್ ಅಂತ ಹಾಕಿದ್ದೀವಿ, ಮತ್ತು ಸ್ಪೋಕನ್ ಇಂಗ್ಲೀಷ್ ಅಂತ ಹಾಕಿದ್ದೀವಿ, ಮತ್ತು ನಮ್ಮ ಟೀಚರ್ಸ್ ಟ್ರೈನಿಂಗಿಗೆ, ಯಾಕೆಂದರೆ ಟೀಚರ್ಸಿಗೆ ಪ್ರೀ ಪ್ರೈಮರಿ ಅಂದರೆ ಪೂರ್ವ ಪ್ರಾಥಮಿಕ ಶಾಲೆ, ನೀವು L K G U K G ಇಲ್ಲಿಗೆ, ಮಿಡ್ಲ್ ಸ್ಕೂಲಿಗೆ, ಹೈಸ್ಕೂಲಿಗೆ, ಪಿ ಯು ಸಿಗೆ, ಅವರವರಿಗೆ ಎಲ್ಲೆಲ್ಲಿ, ಯಾಕಂದರೆ ಎಂಟನೇ ಕ್ಲಾಸ್ ಮಗು ಮೂರನೇ ಕ್ಲಾಸ್ ಬುಕ್ಕೇ ಓದೋಕ್ಕೆ ಬರ್ತಿರಲಿಲ್ಲ. ಅದನ್ನು ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಆದರೆ ಅದನ್ನು ಮೇನ್ ಸ್ಟ್ರೀಮಿಗೆ ತರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅವ್ರಿಗೆ ಯಾವ ಯಾವ ರೀತಿ ಕಾರ್ಯಗಳನ್ನು ಕೊಡಬೇಕು ಅಂತೇಳಿ ಅದನ್ನು ಕೂಡ ಕೊಡ್ತಾಯಿದ್ದೀವಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನನಗೆ ಭಾಳ ಹೆಚ್ಚು ಸಹಕಾರ ಸಿಗ್ತಾ ಇದೆ. ಸುಮಾರು ಸಾವಿರದ ಇನ್ನೂರ ಐವತ್ತು ಕೋಟಿ, ಏನು ಐದು ಸಾವಿರ ಕೋಟಿಯಲ್ಲಿ ಸ್ಪೆಷಲ್ ಗ್ರ್ಯಾಂಟಲ್ಲಿ ಅಕ್ಷರ ಆವಿಷ್ಕಾರ ಅಂಥೇಳಿ ಇಪ್ಪತ್ತೈದು ಪರ್ಸೆಂಟು ಅದು ಇಲ್ಲಿಗೆ ಅನ್ವಯ ಆಗೋದಿಲ್ಲ. ಯಾಕೆಂದರೆ ಅಲ್ಲೂ ಕೂಡ ಪಾಪ ಪರ್ಸೆಂಟೇಜಸ್ ತುಂಬ ಕಮ್ಮಿ ಆಗಿದೆ. ಇನ್ಫ್ರಾಸ್ಟ್ರಕ್ಚರ್ಗೂ ದುಡ್ಡು ಹೋಗ್ತಾ ಇದೆ, ಪ್ರೊಫೆಷನಲ್ ಟೀಚಿಂಗಿಗೂ ಕೂಡ ಅಲ್ಲಿ ದುಡ್ಡು ಹೋಗಿ ಒಳ್ಳೆ ಕಲಿಕೆಯನ್ನು ಕೂಡ ಆ ಕಡೆ ಭಾಗದಲ್ಲಿ ಕೊಡ್ತಕ್ಕಂಥದ್ದನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ. ಇದುವರೆಗೂ ಹಿಂದಿನ ಸರ್ಕಾರದವರು ಎರಡು ಸಾವಿರ ಹದಿನೆಂಟಲ್ಲಿ ಕೆ ಪಿ ಎಸ್ ಸ್ಟಾರ್ಟ್ ಆಗಿದ್ದು, ನಾವು ಬಂದಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು. ಆ ಐದು ವರ್ಷ ವರ್ಷದೊಳಗೆ ಇನ್ನೂರ ಇಪ್ಪತ್ತೇನೋ ಇದ್ವು, ಅದನ್ನು ನಾವು ಮುನ್ನೂರ ಏಳೇನೋ ಮಾಡಿದ್ವಿ ಕೆ ಪಿ ಎಸ್. ನಾವು ಈಗ ಬರೀ ಒಂದು ಶಾರ್ಟಲ್ಲೇ ಎಂಟುನೂರು ಮಾಡಿರ್ತಕ್ಕಂಥದ್ದು ದಾಖಲೆ ರೀತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗೂ ಕೂಡ ಒಂದೊಂದು ಕೆ ಪಿ ಎಸ್ ಕೊಟ್ಟರೆ ಗುಣಾತ್ಮಕ ಸಮಾನತೆ ಮತ್ತು ಆಕ್ಸೆಸಿಬಿಲಿಟಿನೂ ಇರಬೇಕು, ಅವಕಾಶಗಳು ಸಿಗಬೇಕು ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಕ್ಕಂಥದ್ದು ವಾತಾವರಣದಲ್ಲಿ ಅದು ಕೂಡ ಮಾಡ್ತಕ್ಕಂಥದ್ದು ಸಿಗುತ್ತೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೇನಾದ್ರು ನೀವು ಕೇಳೋದಿದ್ರೆ.